ನಮಸ್ಕಾರ, ಲಂಚವರಿಗೆ ಸ್ವಾಗತ. ನಾನು ನಾಗರಾಜ್ ಬರ್ಕಾಡಿ. ಇದೀಗ ವಾರ್ತೆಗಳ ವಿವರ. ಭಾರತದ ಶತ್ರು ರಾಷ್ಟç, ಭಾರತದ ನೆರೆ ರಾಷ್ಟç ಪಾಕ್ ಮೇಲೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿದಾಗ ಅದರಲ್ಲಿ ಭಾಗಿಯಾದ ಸೈನಿಕನನ್ನ ಉಡುಪಿಯಲ್ಲಿ ಸನ್ಮಾನಿಸಲಾಯಿತು. ಬ್ರಹ್ಮಾವರ ತಾಲೂಕಿನ ಮಟಪಾಡಿ ಗ್ರಾಮದ ಚರಣ್ ಪೂಜಾರಿ ಪೆಹಲ್ಗಾಮ್ ಹತ್ಯಾಕಾಂಡದ ವಿರುದ್ಧ ನಡೆದ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಆಪರೇಷನ್ ಕಾರ್ಯಾಚರಣೆ ಮುಗಿಸಿ ರಜೆಯಲ್ಲಿ ಊರಿಗೆ ಬಂದ ಚರಣ್ರನ್ನ ಗ್ರಾಮಸ್ಥರು ಮನೆಗೆ ತೆರಳಿ ಅಭಿನಂದಿಸಿದ್ದಾರೆ. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಮಾತನಾಡಿದರು. ದೇಶದ ಸೈನಿಕರ ಸಾಧನೆಯನ್ನ ಪ್ರಶಂಸಿಸಿದರು. ಕರಾವಳಿ ಭಾಗದ ದೇಶಭಕ್ತ ಯುವಕರಿಗೆ ಚರಣ್ ಪೂಜಾರಿ ಪ್ರೇರಣೆ ಎಂದರು.
ನಮಗೆ ನಮ್ಮ ದೇಶಭಕ್ತ ಎಂಬುದನ್ನು ನಮಗೆ ತೋರಿಸಿಕೊಡ್ಲಿಕ್ಕೆ ಸಾಧ್ಯ ಉಂಟು. ಅದರಿಂದಾಗಿ ಈ ಒಂದು ಅಂದಾಡಿ ಭಾಗದ ಈ ಚರಣ್ರವರು ಈಗ ರಜೆಯ ನಿಮಿತ್ತ ಇಲ್ಲಿ ಬಂದಿದ್ದಾರೆ. ಖಂಡಿತವಾಗಿ ಚರಣ್ರವರಿಗೆ, ಅವರ ಇಡೀ ಕುಟುಂಬಕ್ಕೆ ಒಡೆಯ ಒಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿ, ಆಯುಷ ಆರೋಗ್ಯವನ್ನು ಕರುಣಿಸಿ ಇನ್ನಷ್ಟು ದೇಶ ಸೇವೆ ಮಾಡುವಂತಾಗಲಿ ಅಂತ, ನಿಮ್ಮ ಈ ಸೇವೆ ಈ ಭಾಗದ ಯುವಕ ಯುವತಿಯರಿಗೆ ಒಂದು ಮಾದರಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಮತ್ತೊಮ್ಮೆ ಅವರಿಡೀ ಕುಟುಂಬದವರಿಗೆ, ತಂದೆ ತಾಯಿಯವರು, ಏಕೆಂದರೆ ಇವತ್ತು ಅಂಥ ಒಂದು ಮಗನ ಹೆತ್ತದ್ದು ನೀವು ಕೂಡ ಒಂದು ಪುಣ್ಯವಂತರು, ಭಾಗ್ಯವಂತರು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಿಮಗೂ ಕೂಡ ಈ ದೇವರು ಉತ್ತರೋತ್ತರ ಅಭಿವೃದ್ಧಿ, ಆಯುಷ ಆರೋಗ್ಯವನ್ನು ಕರುಣಿಸಲಿ ಅಂತ ದೇವರು. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪ್ರಮುಖರೆಲ್ಲರೂ, ರಾಜಕುಲಾಲ್ ಇರ್ಬೋದು, ನಮ್ಮ ರಾಜೇಶ್ ಅಣ್ಣ ಇರ್ಬೋದು, ಬಾಲಕೃಷ್ಣ ಶೆಟ್ಟಿ ಇರ್ಬೋದು, ರಘುಪತಿ ಬ್ರಹ್ಮ ಅವರು ಇರ್ಬೋದು, ನಿತ್ಯ ಎಲ್ಲರೂ ಶೋಭಕ್ಕರವರೆಲ್ಲರೂ ಇದ್ದಾರೆ. ಅವರೆಲ್ಲ.